ಜಾತ್ರೆಗಳಲ್ಲಿ ಕಾರು ಕಳ್ಳತನ ಮಾಡುತ್ತಿದ್ದ ಅಂತಾರಾಜ್ಯ ಕುಖ್ಯಾತ ಕಳ್ಳರ ತಂಡ ಬಂಧಿತ. ಜಾತ್ರೆಗಳಲ್ಲಿ ಕಾರುಗಳನ್ನು ಕಳವು ಮಾಡುತ್ತಿದ್ದ ಅಂತಾರಾಜ್ಯ ಕುಖ್ಯಾತ ಕಳ್ಳರ ತಂಡವೊಂದನ್ನು ಕಲಬುರಗಿ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ ಎಂದು ಎಸ್ ಪಿ ಅಡ್ಡೂರು ಶ್ರೀನಿವಾಸುಲು ತಿಳಿಸಿದ್ದಾರೆ. ಜಿಲ್ಲೆಯ ವಿವಿಧ ಜಾತ್ರೆಗಳಲ್ಲಿ ಚಾಲಕರು ಪಾರ್ಕಿಂಗ್ ಜಾಗದಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿ ಹೋಗುವ ಸಂದರ್ಭದಲ್ಲಿ ಬೀಗದ ಕೈಗಳನ್ನು ಚಾಣಾಕ್ಷತನದಿಂದ ಕಳವು ಮಾಡಿ ಕಾರುಗಳನ್ನು ಅಪಹರಿಸುತ್ತಿದ್ದ ಐವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಕಳವೆಯಾದ ಕಾರು ಸಹಿತ ಸಾಕಷ್ಟು ಸಾಕ್ಷಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದು ಪೊಲೀಸ್ ಇಲಾಖೆ ಮಾಹಿತಿ ನೀಡಿದ್ದು, ಈ ಬಂಧನದಿಂದ ಜಿಲ್ಲೆಯಲ್ಲಿ ಕಾರು ಕಳ್ಳತನ ಪ್ರಕರಣಗಳಿಗೆ ಕಡಿವಾಣ ಬರುವ ನಿರೀಕ್ಷೆಯಿದೆ.
ಕಲಬುರಗಿ ಜಿಲ್ಲೆಯ ವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾಲ್ವಾರ ಗ್ರಾಮದ ಕೋರಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೂವತ್ತು January twenty twenty five night around eight ತರ್ಟಿರಿಂದ nine P M ಮಧ್ಯ ಅವಧಿಯಲ್ಲಿ ಒಂದು Innova car registration number P Y zero one C M double five zero five ಕಾರನ್ನು ಯಾರೋ ಅಪರಿಚಿತರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಒಂದು ವಾಡಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಅದು ತಕ್ಷಣ ನಮ್ಮ ಅಧಿಕಾರಿಗಳು ಕೇಸು ರಿಜಿಸ್ಟರ್ ಮಾಡಿಕೊಂಡು ಕಳ್ಳತನ ಪ್ರಕರಣ four bar twenty twenty five Wadi police station ಪ್ರಕರಣ ದಾಖಲಿಸಿಕೊಂಡಿರ್ತಾರೆ. ಆಮೇಲೆ ಪ್ರಾಥಮಿಕ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಿದ ಮೇಲೆ ಯಾರು ಕರ್ಕೊಂಡು ಹೋಗಿದ್ರು ಅನ್ನೋದು ರೀತಿಯಲ್ಲಿ ಎಂಟೈರ್ ರೂಟ್, ಇವಾಗ ಯಾರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೋ ಅವ್ರ ಎಂಟೈರ್ ರೂಟಲ್ಲಿ ಎಲ್ಲ ಸೈಂಟಿಫಿಕ್ ಎವಿಡೆನ್ಸು ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಟಿಲ್ ಬೀಡ್ವರೆಗೂ ಹೋಗಿ ಬೀಡಲ್ಲಿ ಮತ್ತೆ ಅಲ್ಲಿನೂ ಮಾಹಿತಿ ಮಧ್ಯಪ್ರದೇಶ್ ರಾಷ್ಟ್ರ ಬೀಡ್ ಜಿಲ್ಲೆಯಲ್ಲಿ ಅಲ್ಲಿವರೆಗೂ ರೀಚ್ ಆಗಿ ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಪುಣೆ ಪುಣೆಯಲ್ಲಿ ವಾಗೋಲಿ ಏರಿಯಾ ಹವೇಲಿ ಪುಣೆ ಹೋಗ್ಬಿಟ್ಟು ಆರೋಪಿತನ್ನು ಆರೋಪಿತರನ್ನು ಮತ್ತು ಗಾಡಿಯನ್ನು ವಶಪಡಿಸಿಕೊಂಡು ಇವತ್ತು ಮೇಯ್ನ್ ಆರೋಪಿ ಯಾರಿದ್ದಾರೆ ವಿಠ್ಠಲ್ ತಂದೆ ಸಕಾರಾಮ್ ಲಷ್ಕರೆ ಅಂತ ಮೂವತ್ತೆಂಟು ವರ್ಷ, ಇವರು ಡ್ರೈವರ್ ಕೆಲಸ ಮಾಡ್ತಾರೆ, ವಾಗೋಲಿ ಏರಿಯಾ ಪುಣೆದಲ್ಲಿರ್ತಾರೆ. ಇವರನ್ನು ನಾವು ದಸ್ತಗಿರಿ ಮಾಡಿ ಇನ್ನೋವಾ ಕಾರ್ ಏನು ಹೋಗಿದೆಯೋ ಅದು ರಿಕವರಿ ಮಾಡಿದ್ದೀವಿ. ಬಟ್ ಇದರಲ್ಲಿ ಮೇಯ್ನ್ ನಾವು ಅವ್ರನ್ನ ವಿಚಾರಣೆ ಮಾಡಿರೋ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ನಮಗೆ ಕಂಡು ಬಂದಿದೆ. ಅದು ಯಾವ ತರಹ ಕಳ್ಳತನ ಮಾಡ್ತಾರೋ, ಯಾವ ಥರ ಚೂಸ್ ಮಾಡ್ಕೊಳ್ತಾರೋ ಅನ್ನೋದು ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಅವರು ಮೊದಲನೇದಾಗಿ ಕಳ್ಳತನ ಮಾಡೋಕ್ಕಿಂತ ಮುಂಚೆ ಎಲ್ಲ ಕಡೆ ಯಾವ್ಯಾವ ಜಾತ್ರೆಗಳಿದೆ ಅನ್ನೋದು ಒಂದು ಪಟ್ಟಿ ಮಾಡ್ತಾರೆ. ಅದು ಅಂದರೆ ಸಣ್ಣ ಪುಟ್ಟ ಜಾತ್ರೆ ಅಲ್ಲ, ದೊಡ್ಡ ದೊಡ್ಡ ಜಾತ್ರೆಗಳು ಒಂದು.